ಹೆಲೋ ಮಾತೆರೆಗ್ಲ Lata's cooking ನಿಕ್ಲೆ ಮಾತೆರೆಗ್ಲ ಪ್ರೀತಿದ ಸ್ವಾಗತ. ಇನಿ ನಮ ರವೆ ಮಲ್ಪುಗ ಸಜ್ಜಿಗೆ ಉಂದು ಒಂಚೂರು ಬೇತೆ ಸ್ಟೈಲ್ಡ್ ಮಲ್ದೆಯನ್. ಉಪ್ಪು ಖಾರ ಅಂಚನೆ ಚೀಪೆ ಮಾತಾ ರೀತಿದಲ ಸಮ್ಮಿಶ್ರಣ ಅಂದೆ ಪನೊಲಿ. ಬಾರಿ ಲಾಯ್ಕದ ಒಂಜಿ ವಿಭಿನ್ನ ರೀತಿದ ಉಪ್ಪಿಟ್ಟು. ಇಂದೆನ್ ಮಲ್ಪುನೆಂಚ ತೂಕ. ಮುಲ್ಪ ಯಾನ್ ಫಸ್ಟ್ಗೆ ಬನಲೆ ದೆತ್ತೊಂದೆ, ಎಣ್ಣೆ ಬೆಚ್ಚಾನಗ ಐಕ್ ಚೂರು ಜೀರಿಗೆ ಬೊಕ ಒಂಚೂರು ಉದ್ದಿನ ಬೇಳೆ ಬೊಕ ಕಾಯಿ ಮುಂಚಿ ರಡ್ಡ್ ಬೊಕ ಸಾಸಿವೆ ಈತೇನು ಮಾತ ಪಾಡ್ದು ಐದು ಬೊಕ ಅವು ಸಾಸಿವೆ ಲಾಯ್ಕಡ್ ಉಡಾದ ಆಯ್ ಬೊಕ ಐಕ್ ಟೊಮೆಟೊ ಬೊಕ ನೀರುಳ್ಳಿ, ಒಂಜಿ ಟೊಮೆಟೊ ಒಂಜಿ ನೀರುಳ್ಳಿ. ಮುಲ್ಪ ಯಾನ್ ಮೂಜಿ ಪರ್ಂದ್ ಲಾಯ್ಕಡ್ ಪರ್ಂದ್ ಇತ್ತಿನಂಚಿನ ಮೂಜಿ ಪರ್ಂದನ ಲಾಯ್ಕಡ್ ಮಿಕ್ಸಿಡ್ ಕಡೆದು ನೆಕ್ ಆ್ಯಡ್ ಮಲ್ತದೆ. ಇಂದೆನ್ಲ ನೆತ್ತೊಟ್ಟಿಗೆ ಲಾಯ್ಕಡ್ ಮಿಕ್ಸ್ ಮಲ್ಪುಗ. ನೆಟೆ ನಿಕ್ಲೆ ಗೊತ್ತಾದಿಪ್ಪುಂದು ಡಿಫ್ರೆಂಟ್ ಸಜ್ಜಿಗೆ ಬಂಡ್ದು. ನೆನ್ ಲಾಯ್ಕಡ್ ಒಂತೆ ಮಿಕ್ಸ್ ಮಲ್ತದಾಯ್ ಬೊಕ ನೆಕ್ಕಿತ್ತೆ ನಮ ಬೆಲ್ಲ ಪಾಡೊಡು. ಬೆಲ್ಲ ತುಲೆ ಇಂಚ ಯಾನ್ ಲಾಯ್ಕಡ್ ಪೊಡಿ ಮಲ್ತದೆ. ಈತ್ ಬೆಲ್ಲ ದೆತೊಂದೆ. ಬೆಲ್ಲ ಜಾಸ್ತಿ ಬೊರ್ಚಿ, ಜಾಸ್ತಿ ಚೀಪೆಲ್ಲ ಬೊರ್ಚಿ, ಅದ ಚೀಪೆ ಮಲ್ಪೊಡುಂದು ಮಸ್ತ್ ಲಾಯ್ಕ್ ಆಪುಂಡು. ಈತ್ ಬೆಲ್ಲನ್ ಪಾಡ್ದೆ ಬೊಕ ಈ ಪೂರ ಮಿಶ್ರಣನು ಲಾಯ್ಕ್ ಮಲ್ತದ ಮಿಕ್ಸ್ ಮಲ್ಪೊಡು. ಇಂದೆನ್ ಬೆಲ್ಲ ಇತ್ತಿನ ಪೂರ ನೀರು ಆಪುಂಡು, ಪರ್ಂದೊಟ್ಟಿಗೆ ಬೆಲ್ಲ ಮಸ್ತ್ ಟೇಸ್ಟ್ ಆಪುಂಡು. ಇಂದೆನ್ ಪೂರ ಮಿಕ್ಸ್ ಮಲ್ತದಾಯ್ ಬೊಕ ಇಂದೆಕ್ ಇತ್ತೆ ನಾವ ರವೆ ಪಾಡೊಡು. ರವೆ ಯಾನ್ ಮುಲ್ಪ ಫಸ್ಟಿಗೆ ಫ್ರೈ ಮಲ್ದೆ, ಲಾಯ್ಕ್ ಮಲ್ತದ ರವನ್ ಫ್ರೈ ಮಲ್ತದೆ ತೊಂದೆ. ರವಕ್ ದಾಲ ಪಾಡೀಜಿ, ಅಂಚೆನೆ ಸಾದಾ ರವ ಫ್ರೈ ಮಲ್ದಿನಿ. ಒಂಜರೆ ಕಪ್ ರವ ದೆತೊಂದೆ ಮೂಲ್ಯಾನ. ಆ ರವನ್ಲ ಇತ್ತೆ ನೆಕ್ ಪಾಡೊಡು. ಇತ್ತೆ ಇಂದೆನ್ ಪೂರ ಮಿಕ್ಸ್ ಮಲ್ಪುಗ ಲಾಯ್ಕ್ಡ್. ಮುಲ್ಪ ರವ ಮಸ್ತ್ ಲಾಯ್ಕ್ ಕೆಂಪಾಯಿನೆಟ ಫಸ್ಟಿಗೆ ಫ್ರೈ ಮಲ್ತೊನೊಡು. ಐದು ಬೊಕ ನೆಕ್ ಮಿಕ್ಸ್ ಮಲ್ಪೆರೆ. ಐದು ಬೊಕ ನೆಕ್ ಯಾನ್ ಒಂಜಿ ಒಂಜಿ ತಾರಾಯ್ದ ಒಂಜಿ ರಡ್ಡ್ ಗಡಿಟ್ ಒಂಜಿ ಗಡಿ ಯಾನ್ ತಾರಾಯಿ ನೆಕ್ ಪಾಡ್ದೆ. ಇಂದೆನ್ಲ ಪಾಡ್ದು ಮಿಕ್ಸ್ ಮಲ್ಪುಗ. ಲಾಯ್ಕ್ ಮಲ್ತದಂದೇನು ಮಿಕ್ಸ್ ಮಲ್ಪುಗ ಫಸ್ಟಿಗೆ. ಇಂಚ ಈ ಸ್ಟೈಲ್ ರವ ಮಲ್ತಡ್ಡ ಮಾತೆರ್ಲ ನೇನು ಗ್ಯಾರಂಟಿ ತಿನ್ಪೇರು ವರ ಟೇಸ್ಟ್ ತುಂಡ. ಇತ್ತೆ ನಾನು ನೆಟೆ ಬೆಚ್ಚ ನೀರು ಮಲ್ತದಿತ್ತೆ. ಯಾನ್ ಒವು ಕಪ್ಪುಡು ಒಂಜರೆ ಕಪ್ ಒಂಜರೆ ವಾಟಿ ರವದೆ ತೊಂದೆನ ಅವೇ ವಾಟಿಡು ಮೂಜಿ ವಾಟಿ ನೀರು ಪಾಡ್ದೆ. ಕರೆಕ್ಟ್ ಮೆಷರ್ಮೆಂಟ್ ದೆತೊಂದೆ ರವ ಮಲ್ತಂಡ ಮಸ್ತ್ ಲಾಯ್ಕ್ ಆಪುಂಡು ಬಿಡಿ ಬಿಡಿ ಅದು. ನೀರು ಕಮ್ಮಿ ಆಪುಜಿ, ತೂನಗ ನಿಕ್ಲೆಗ ತೋಜೆರೆ ಅವು ನೀರು ಕಮ್ಮಿ ಆಪುಂಡು ಖಂಡಿತವಾದ್ಲ ಕಮ್ಮಿ ಆಪುಜಿ. ದಾಯೆ ಪಂಡ ರವ ದುಮ್ಮೆ ನಮ್ಮ ಲಾಯ್ಕ್ ಮಲ್ತ್ ಫ್ರೈ ಮಲ್ತ್ ಉಪ್ಪು, ಸೊ ಎಡ್ಡೆಡ್ ಅವು ಆಪುಂಡು.
ಮೂಜಿ ವಾಟಿ ನೀರು ಪಾಡ್ದೆ. ಐದು ಬೊಕ ನೇನು ಸ್ಲೋಡ್ ದೀದ್ ಲಾಯ್ಕ್ ಮಲ್ತದು ಇಂಚ ಮಿಕ್ಸ್ ಮಲ್ತದು ಬೇಯ್ಪಾವೊಂದು ಉಪ್ಪೊಡು. ರವೆ ಬೇಗನೆ ಬೇಯ್ಪುಂಡು. ಉಂದು ಚಿರೋಟಿ ರವೆ ಎಣ್ಣೆದತ್ರ ಲಾಯ್ಕ್ಡ್ ಬೇಗನೆ ಬೇಯ್ಪುಂಡು. ಉಂದೆನ್ ಪೊರ್ಲುಡು ಇಂಚ ಮಿಕ್ಸ್ ಮಲ್ತದು ಬೇಯ್ಪಾವೊಡು. ಮುಲ್ಪ ಉಂದು ಲಾಯ್ಕ್ಡಿತ್ತೆ ಬೇಯೊಂದುಂಡು. ಕರೆಕ್ಟ್ ಆದೊಂಜಿ ಮಿಕ್ಸ್ ಮಲ್ಪುಗ. ನಿಕುಲೆನ ಚಾನಲ್ ಫಸ್ಟ್ ತೂಪುನೆಂಡ ಸಬ್ಸ್ಕ್ರೈಬ್ ಮಲ್ತೊನ್ಲೆ. ಇತ್ತೆ ನೆಟೆ ಯಾನ್ ನೆಕ್ ಉಪ್ಪು ಆ್ಯಡ್ ಮಲ್ತದೆ. ಉಪ್ಪು ಪಾಡ್ದಾಯ್ ಬೊಕಲ ನೆಕ್ ಲಾಯ್ಕ್ ಮಲ್ತದು ಮಿಕ್ಸ್ ಮಲ್ಪಲೆ. ಉಪ್ಪು ಪಾಡ್ದಾಯ್ ಬೊಕ ಎನ್ನ ಚಾನಲ್ಡ್ ನನಲಾತ್ ಕೆಲವು ಮಾತ ಈಸಿ ಆಯಿನ ಟೇಸ್ಟಿ ಆಯಿನ ಅಂಚಿನ ಮಸ್ತ್ ಇನ್ಸ್ಟೆಂಟ್ ಫುಡ್ ಅಂಚನೆ ಮಸ್ತ್ ಕೆಲವು ವೀಡಿಯೋಲುಲ್ಲ ನಿಕುಲು ಅವೇನು ತೂಲೆ. ಇತ್ತೆ ನೆನ್ ಮಸ್ತ್ ಲಾಯ್ಕ್ಡ್ ಮಿಕ್ಸ್ ಮಲ್ತದಾಯ್ ಬೊಕ ಇತ್ತೆ ನೆಕ್ ಯಾನ್ ಲಾಸ್ಟ್ಗ್ ರಡ್ಡ್ ಚಮಚ ನೆಯ್ ಪಾಡ್ದೆ. ನೆಯ್ಲ ಪಾಡ್ದು ನೆಲ್ಲ ಲಾಯ್ಕ್ ಮಲ್ತ್ ಮಿಕ್ಸ್ ಮಲ್ಪೊಡು. ನೆಯ್ ಪಾಡ್ಡ ಮಸ್ತ್ ಲಾಯ್ಕ್ ಕಮ್ಮೆನೆ ಆಪುಂಡು. ನೆಯ್ನ ಲಾಸ್ಟ್ ಪಾಡೊಡು ನೆಯ್. ನೆನ್ ನೆಯ್ ಪಾಡ್ದೆ ಬೊಕ ಮಸ್ತ್ ಲಾಯ್ಕ್ಡ್ ಕೂಡ ಮಿಕ್ಸ್ ಮಲ್ಪೊಡು. ಇತ್ತೆ ಮುಲ್ಪ ನಮ್ಮ ಫಸ್ಟ್ ಕಾಯಿ ಮುಂಚಿ ಯೂಸ್ ಮಲ್ತಿತ್ತ ಖಾರಗ್, ಬೊಕ್ಕ ಒಂದು ಪುಳಿತ ಟೇಸ್ಟ್ಗೆ ಟೊಮೆಟೊ ಯೂಸ್ ಮಲ್ದ, ಚೀಪೇರೆ ಬೆಲ್ಲ ಬೊಕ್ಕ ಮಸ್ತ್ ಲಾಯ್ಕದ ಟೇಸ್ಟ್ ಕೊರ್ರೆಗೋಸ್ಕರ ಪರ್ಂದ್ಲ ಮಿಕ್ಸಿಡ್ ಕಡೆದು ಪಾಡ್ದ. ಐದು ಬೊಕ ಉಪ್ಪುಲ ಪಾಡ್ದ. ಇತ್ತೆ ಈ ನಮ್ಮ ಸಜ್ಜಿಗೆ ಮಸ್ತ್ ರವ ಮಸ್ತ್ ಮಸ್ತ್ ಟೇಸ್ಟ್ ಅದು ರೆಡಿ ಆತಂಡು. ಇತ್ತೆ ತುಲೆ ಬಿಡಿ ಬಿಡಿ ಅದು ಲಾಯ್ಕ್ ಬೈದುಂಡು. ಇತ್ತೆ ರೆಡಿ ಆಯಿ ಬೊಕ ತಿನ್ನೋಡತ. ಸೊ ಇತ್ತೆ ನಮ್ಮ ಸರ್ವ್ ಮಲ್ಪುಗ. ತುಲೆ ಇಂಚ ಲಾಯ್ಕ್ ಬಿಡಿ ಬಿಡಿ ಆತಂದು ಬೈದನಂದು ಬೆಚ್ಚ ಬೆಚ್ಚ ರವೆ ಕಾಂಡೆದ ಚಾದೊಟ್ಟಿಗೆ ಟೇಸ್ಟಿ ಆಯಿನ ಅಂಚಿನ ರವೆ ರೆಡಿ ಆತನು. ಬಾರಿ ಸುಲಭ ಆಪುಂಡು, ಬೇಗ ಆಪುಂಡು. ನಿಕುಲ್ಲ ಮಲ್ಪುಲೆ. ರೆಡಿ ಆದ್ ನಿಕುಲ್ಲ ಲಾಯ್ಕ್ ಮಲ್ತದ ಮಲ್ಪುಲೆ ಬೊಕ್ಕ ತಿನ್ಲೆ.